ಆದ್ದರಿಂದ ನಿಮಗೆ ತಿಳಿದಿದೆಯೇ? ನೇಪಾಳವು ಪ್ರಪಂಚದ ಕೊನೆಯ ಹಿಂದೂ ಸಾಮ್ರಾಜ್ಯವಾಗಿತ್ತು. ಕ್ರಿ.ಶ. 3ನೇ ಶತಮಾನದಿಂದ 1886ರವರೆಗಿನ ಅವಧಿಯವರೆಗೆ ರಾಜವಂಶಗಳಾದ್ಯಂತ ರಾಜರು ತಮ್ಮ ರಾಜಮನೆತನವನ್ನು ಹೊಂದಿದ್ದರು, ಹೆಚ್ಚಾಗಿ kathmandu ದರ್ಬಾರ್ ಚೌಕದಲ್ಲಿ. kathmandu ದರ್ಬಾರ್ ಚೌಕವನ್ನು ಹನುಮಾನ್ ದೋಕಾ ದರ್ಬಾರ್ ಅಥವಾ ಬಸಂತಪುರ ದರ್ಬಾರ್ ಸ್ಕ್ವೇರ್ ಎಂದೂ ಕರೆಯುತ್ತಾರೆ. ಇದು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ. ನಿರ್ಮಾಣವು 3ನೇ ಶತಮಾನದಲ್ಲಿ ಪ್ರಾರಂಭವಾಯಿತು ಮತ್ತು ಅದರೊಳಗಿನ ಪ್ರಮುಖ ರಚನೆಗಳನ್ನು ನಂತರದ ಅವಧಿಗಳಲ್ಲಿ ಸೇರಿಸಲಾಯಿತು. ನಿರ್ಮಾಣದ ಸಾಮಾನ್ಯವಾಗಿ ಅಂಗೀಕರಿಸಲ್ಪಟ್ಟ ಅವಧಿಯು 4ನೇ ಎದೆಯಿಂದ 8ನೇ ವರೆಗೆ ಇರುತ್ತದೆ. ಹೊರಗಿನ ಸಂಕೀರ್ಣವು 16ನೇ ಶತಮಾನದ ಮಲ್ಲ ರಾಜರು ನಿರ್ಮಿಸಿದ ದೇವಾಲಯಗಳನ್ನು ಒಳಗೊಂಡಿದೆ. ಮಧ್ಯ ಚೌಕವು ಮಲ್ಲ ಮತ್ತು ಶಾ ಅವಧಿಯಲ್ಲಿ ನಿರ್ಮಿಸಲಾದ ಅರಮನೆ ಸಂಕೀರ್ಣಗಳಿಂದ ಆವೃತವಾಗಿದೆ. 1886ರಲ್ಲಿ ನೇಪಾಳದ ರಾಜ ಪೃಥ್ವಿ ಬೀರ್ ಬಿಕ್ರಮ್ ಶಾ ಅವರ ಈ ಆವರಣದಲ್ಲಿದ್ದ ಕೊನೆಯ ಅರಮನೆಯನ್ನು ಕೆಡವಲಾಯಿತು ಮತ್ತು ರಾಜಮನೆತನವನ್ನು ಶಾಶ್ವತವಾಗಿ ನಾರಾಯಣಹಿತಿ ಅರಮನೆಗೆ ಸ್ಥಳಾಂತರಿಸಲಾಯಿತು. ನಾನು ಫೆಬ್ರವರಿ 2018ರಲ್ಲಿ ಈ ಸ್ಥಳಕ್ಕೆ ಭೇಟಿ ನೀಡಿದ್ದೇನೆ. 2018ರ ಫೆಬ್ರವರಿ 17ರಂದು ನಿಖರವಾಗಿ ಭಾನುವಾರದಂದು ನಾನು ದರ್ಬಾರ್ ಚೌಕಕ್ಕೆ ಭೇಟಿ ನೀಡಿದ್ದೆ. ನನ್ನ ಹೋಟೆಲ್ ತಮೇಲ್ನಲ್ಲಿತ್ತು ಮತ್ತು ನಾನು ಸೈಕಲ್ ರಿಕ್ಷಾದ ಮೂಲಕ ದರ್ಬಾರ್ ಚೌಕವನ್ನು ತಲುಪಿದೆ. ಇದು ನೇಪಾಳದಲ್ಲಿ ಸೈಕಲ್ ರಿಕ್ಷಾದಲ್ಲಿ ನನ್ನ ಮೊದಲ ಬಾರಿಗೆ. ನಾನು ಈ ಸ್ಥಳಕ್ಕೆ ಬೆಳಿಗ್ಗೆ 9ರಿಂದ 11ರವರೆಗೆ ಭೇಟಿ ನೀಡಿದ್ದೇನೆ. ನಿಸ್ಸಂಶಯವಾಗಿ ಈ ಪ್ರದೇಶವನ್ನು ಅನ್ವೇಷಿಸಲು ಉತ್ತಮ ಮಾರ್ಗವೆಂದರೆ ಸ್ವಯಂ ವಾಕಿಂಗ್ ಪ್ರವಾಸದ ಮೂಲಕ. ಒಮ್ಮೆ ನೀವು ಇಲ್ಲಿಗೆ ಬಂದರೆ ಬಹುತೇಕ ತಕ್ಷಣವೇ ಕಾರಂಜಿಗಳು, ಪ್ರತಿಮೆಗಳು, ಕೊಳಗಳು, ಅಂಗಳಗಳು, ದೇವಾಲಯಗಳು ಮತ್ತು ಕಟ್ಟಡಗಳಿಂದ ಸುತ್ತುವರಿದ ಸ್ಥಳದ ಹಿಂದಿನ ರಾಜಮನೆತನವನ್ನು ನೀವು ಅನುಭವಿಸುವಿರಿ. 2015ರಲ್ಲಿ ನೇಪಾಳದಲ್ಲಿ ಸಂಭವಿಸಿದ ವಿನಾಶಕಾರಿ ಭೂಕಂಪವು ಈ ಪ್ರದೇಶದಲ್ಲಿನ ಅನೇಕ ಪ್ರಾಚೀನ ದೇವಾಲಯಗಳು ಮತ್ತು ರಚನೆಗಳನ್ನು ಹಾನಿಗೊಳಿಸಿತು. ನೀವು ಇದರ ಸುತ್ತಲೂ ಚಲಿಸುವಾಗ ಮಿಶ್ರ ಭಾವನೆಯು ನಿಮ್ಮನ್ನು ತುಂಬುತ್ತದೆ. ಒಂದು ಪರಾನುಭೂತಿ ಮತ್ತು ದುಃಖವು ಅವಶೇಷಗಳನ್ನು ನೋಡಿದಾಗ ನಿಮ್ಮನ್ನು ಹೊಡೆಯುತ್ತದೆ. ಇದು ಹಿಂದಿನ ಹಿಂದೂ ಸಾಮ್ರಾಜ್ಯದ ಭವ್ಯತೆ ಮತ್ತು ರಾಜಮನೆತನದ ಜೊತೆಗೆ. ಈ ಪ್ರದೇಶದಲ್ಲಿ ನಾನು ಭೇಟಿ ನೀಡಿದ ಎಲ್ಲ ಸ್ಥಳಗಳಲ್ಲಿ ಯಾವುದೇ ಪ್ರವೇಶ ಶುಲ್ಕವಿರಲಿಲ್ಲ. ನೇಪಾಳದಲ್ಲಿ ಇದು ಖಂಡಿತವಾಗಿಯೂ ಭೇಟಿ ನೀಡಲೇಬೇಕಾದ ಸ್ಥಳವಾಗಿದೆ. ತಾತ್ವಿಕವಾಗಿ ನೀವು ಭೇಟಿ ನೀಡುವ ಮೊದಲನೆಯದರಲ್ಲಿ ಇದು ಇರಬೇಕು, ಬೆಳಿಗ್ಗೆ ಅಥವಾ ಸಂಜೆಯ ಆರಂಭದಲ್ಲಿ. ಇಲ್ಲಿ ಅನೇಕ ಹಿಂದೂ ದೇವರುಗಳಿಗೆ ಸಮರ್ಪಿತವಾದ ವಿವಿಧ ದೇವಾಲಯಗಳಿವೆ. ಅವುಗಳೆಂದರೆ ಭಗವಾನ್ ಶಿವ, ಭಗವಾನ್ ಗಣೇಶ್, ಭಗವತಿ ದೇವಿ, ತಲೇಜು ಭವಾನಿ, ಮಾ ಸರಸ್ವತಿ, ಭಗವಾನ್ ಕೃಷ್ಣ, ಶಿವ ಪಾರ್ವತಿ, ಭಗವಾನ್ ಜಗನ್ನಾಥ ಮತ್ತು ಕಾಲಭೈರವ.
ಕುಮಾರಿ ಬಹಲ್ ಎಂದು ಕರೆಯಲ್ಪಡುವ ಮೂರು ಅಂತಸ್ತಿನ ದೇವಾಲಯವು ವಿಶೇಷವಾಗಿ ಪಾಶ್ಚಿಮಾತ್ಯ ಪ್ರವಾಸಿಗರಿಗೆ ವಿಶಿಷ್ಟವಾದ ಅತ್ಯಂತ ಪೂಜ್ಯ ತಾಣಗಳಲ್ಲಿ ಒಂದಾಗಿದೆ. ಇದು ಕುಮಾರಿ ದೇವಿಯನ್ನು ಹೊಂದಿದೆ, ಹೆಚ್ಚು ಆಯ್ದ ಪ್ರಕ್ರಿಯೆಯ ಮೂಲಕ ಆಯ್ಕೆಯಾದ ಯುವತಿ ಮತ್ತು ಹಿಂದೂ ಮಾತೃದೇವತೆಯ ಯುವ ಸಾಕಾರ ಎಂದು ನಂಬಲಾಗಿದೆ. ಇಂದ್ರ ಜಾತ್ರಾ ಉತ್ಸವದ ಸಮಯದಲ್ಲಿ ಅವಳನ್ನು ಕಸ್ಟಮ್ ನಿರ್ಮಿತ ಗಿಲ್ಡೆಡ್ ರಥದ ಮೇಲೆ ಚೌಕದ ಸುತ್ತಲೂ ಮೆರವಣಿಗೆ ಮಾಡಲಾಗುತ್ತದೆ. ಜನರು ಅವಳನ್ನು ಪೂಜಿಸುತ್ತಾರೆ. ಅವರು ಈ ಭೂಮಿಯ ಒಟ್ಟಾರೆ ಅದೃಷ್ಟಕ್ಕೆ ಸಂಬಂಧಿಸಿದೆ ಎಂದು ಅವರು ನಂಬುವ ನಿರ್ದಿಷ್ಟ ಚಿಹ್ನೆಗಳಿಗಾಗಿ ಅವಳನ್ನು ಎಚ್ಚರಿಕೆಯಿಂದ ವೀಕ್ಷಿಸುತ್ತಾರೆ. ಈ ದೇವಾಲಯವನ್ನು 18ನೇ ಶತಮಾನದಲ್ಲಿ ಮಲ್ಲ ರಾಜ ಜಯಪ್ರಕಾಶ ಮಲ್ಲ ನಿರ್ಮಿಸಿದನು. ಪೂಜೆಗಾಗಿ ನನ್ನ ಕಾಣಿಕೆಗಳ ಜೊತೆಗೆ ನಾನು ಇಲ್ಲಿನ ಕೆಲವು ದೇವಾಲಯಗಳಲ್ಲಿ ಪೂಜೆ ಮಾಡಿದ್ದೇನೆ. ಭಾರತದ ಹೆಚ್ಚಿನ ಸ್ಥಳಗಳಂತೆಯೇ ನೇಪಾಳಕ್ಕೆ ಭೇಟಿ ನೀಡಲು ಅಕ್ಟೋಬರ್ನಿಂದ ಡಿಸೆಂಬರ್ ಆರಂಭದವರೆಗೆ ಸೂಕ್ತ ಶಿಫಾರಸು ಸಮಯವಾಗಿದೆ. ಇದು ಮಾನ್ಸೂನ್ ನಂತರ ಹೆಚ್ಚು ಮಳೆಯಿಲ್ಲದೆ ಮತ್ತು ಹೆಚ್ಚು ಬಿಸಿಯಾಗಿರುವುದಿಲ್ಲ. ನೀವು ಚಳಿಗಾಲವನ್ನು ಅನುಭವಿಸಲು ಬಯಸಿದರೆ ನೀವು ಜನವರಿ ಅಥವಾ ಫೆಬ್ರವರಿಯಲ್ಲಿ ಭೇಟಿ ನೀಡಬೇಕು. ಚಳಿಗಾಲವು ಉತ್ತುಂಗದಲ್ಲಿದ್ದಾಗ ಇದು ಮಾರ್ಚ್ ತಿಂಗಳಿನಿಂದ ವಸಂತ ಮತ್ತು ಬೇಸಿಗೆಯಲ್ಲಿ ಕ್ಷೀಣಿಸಲು ಪ್ರಾರಂಭಿಸುತ್ತದೆ. ನೀವು ಉತ್ತಮ ಕ್ಯಾಮೆರಾವನ್ನು ಹೊಂದಿರುವಿರಾ ಮತ್ತು ಹಿಂದೂ ಧರ್ಮ, ರಾಜಮನೆತನ, ಬೌದ್ಧ ಧರ್ಮ ಮತ್ತು ನೇಪಾಳದ ಒಟ್ಟಾರೆ ಸಾಂಸ್ಕೃತಿಕ ವೈಭವದ ಸಾರವನ್ನು ಸೆರೆಹಿಡಿಯುವುದನ್ನು ಖಚಿತಪಡಿಸಿಕೊಳ್ಳಿ. ಒಮ್ಮೆ ನೀವು ಕಠ್ಮಂಡುವಿಗೆ ಬಂದರೆ ಇದನ್ನು ನೋಡಲೇಬೇಕು. ಒಮ್ಮೆ ನೀವು ಇದನ್ನು ನೋಡಿದ ನಂತರ ನೀವು ನಾರಾಯಣಹಿತಿ ಸಂಸ್ಕೃತಿಯ ಮಾನಸಿಕ ಚಿತ್ರಣವನ್ನು ಹೊಂದಿದ್ದೇನೆ.